ಸೇರ್ಪಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಪಕ್ಷದ ಎಲ್ಲ ನಾಯಕರೇ, ಈ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ನನ್ನ ಬಂಧುಗಳೇ, ನಾನು ಮೂಲತಃ ಕಾಂಗ್ರೆಸ್ನವ. ಕಳೆದ 30 ವರ್ಷ GS Achar, Pratap Chandra ಶೆಟ್ಟರು, SM Krishna ಇವರೆಲ್ಲ ಇರುವಾಗ ನಾನು ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿದ್ದೆ. ಕಾರಣಾಂತರದಿಂದ 2014ರಲ್ಲಿ BJPಯವರು ನನ್ನ ಕರೆದು, ನಾನು ಬರುವುದಿಲ್ಲ ಅಂತ ಹೇಳಿದರು, ಒತ್ತಾಯ ಮಾಡಿ ಸೀಟ್ ಕೊಟ್ಟರು. ನಾನು ನಿಲ್ಲಬೇಕಿದ್ರೆ ಮುಂಚೆ ಬೈಂದೂರು ಕಾಂಗ್ರೆಸ್ಸಿನ ಭದ್ರಕೋಟೆಯಾಗಿತ್ತು. ನಾನು 31,000 ಓಟಿನಲ್ಲಿ ಬೈಂದೂರಿನಲ್ಲಿ ಸೋತೆ BJPಯಿಂದ. ಬಿಡಲಿಲ್ಲ, ಮನೆ ಮನೆ ತಿರುಗಿ ನಾನು ಎರಡನೇ 18ರ ಇಲೆಕ್ಷನಲ್ಲಿ 25,000 ಓಟಿಗೆ ಗೆದ್ದೆ. ಗೆದ್ದ ಮೇಲೆ ಎಲ್ಲ ತಾಲೂಕು ಜಿಲ್ಲಾ ಪಂಚಾಯತ್ ನಮ್ಮದೇ ಆಯಿತು. MP ಇಲೆಕ್ಷನ್ನಲ್ಲಿ ರಾಘವೇಂದ್ರ ಅವರಿಗೆ 14,000 ಲೀಡ್ ಇತ್ತು ಎರಡು ಸಲ. ಮೊನ್ನೆ ಇಲೆಕ್ಷನ್ನಲ್ಲಿ, ಕಳೆದ ಇಲೆಕ್ಷನ್ನಲ್ಲಿ 75,000 ಲೀಡ್ ತರುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ ಎನ್ನುವಂಥ ಧೈರ್ಯ, ಹೆಮ್ಮೆ ಇದೆ ನನಗೆ. 75,000 ಲೀಡ್ ಬೈಂದೂರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ 75,000 ಲೀಡು. ಹಾಗೆ ನನ್ನ ಹೋರಾಟ ಆಗ್ತಾ ಇತ್ತು. ಇಡೀ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಬೈಂದೂರು ಎಲ್ಲದಕ್ಕೂ ಮೇನಾಗಿದೆ. ಬೈಂದೂರಿನಲ್ಲಿ ಸರಿಯಾದ ರೀತಿಯಲ್ಲಿ ಮತದಾನ ಆಗಿದ್ದರೆ, ಮತದಾರರು ಕಾಂಗ್ರೆಸ್ಸಿನ ಬಗ್ಗೆ ಓಲೈಸಿದರೆ ನಮ್ಮ ಅಭ್ಯರ್ಥಿ ವಿಜಯ ಸಾಧಿಸಲಿಕ್ಕೆ ಏನು ತೊಂದರೆ ಇಲ್ಲ. ಹಾಗೆ ನಿನ್ನೆ ನಾನು ಸುರ್ಜೇವಾಲ್ನವ್ರನ್ನ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವರು, ನಾನು ಅವರಿಗೆ ಅಡಿಕೆ ಸರ ಹಾಕಿದೆ. ಆ ಅಡಿಕೆ ಸರ ನನ್ನನ್ನು ಕರೆದು ಪುನಃ ಕರೆದು ನನಗೆ ಹಾಕಿದರು. ಇದು ನನಗೆ ಸುಪಾರಿ ಕೊಟ್ಟಿದ್ದಂತ ಎಣಿಸ್ಕೊಂಡಿದ್ದೆ ನಾನು. ಬೈಂದೂರಿನಲ್ಲಿ ಇದನ್ನು ಗೆಲ್ಲಿಸಲೇಬೇಕು ಅಂತ, ಗೆಲ್ಲಿಸ್ಲಿಕ್ಕಿಲ್ದಿದ್ರು ಆ 75ರ ಇದನ್ನು ಸರಿತೂಗುವ ಕೆಲಸವನ್ನಾದರೂ ಮಧು ಅವರಿದ್ದಾರೆ, ಮಂತ್ರಿಗಳು, ಮಾನ್ಯ ನಮ್ಮ ಮಂತ್ರಿಗಳು, ಬಂಗಾರಪ್ಪನವರ ಸುಪುತ್ರ. ನಮ್ಮ ಬೈಂದೂರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಂಗಾರಪ್ಪನವರಂದರೆ ದೇವರೆನ್ನುವ ಭಾವನೆ ಇದೆ. ಅದನ್ನು ಉಪಯೋಗಿಸಿ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡ್ತೇನೆ, ಇವರಿಗೆ ನಾನು ಬಲ ಕೊಡ್ತೇನೆ ಎನ್ನುವಂಥ ಮಾತನ್ನು ನಾನು ಕೊಡ್ತೇನೆ ಅಂತ ಹೇಳಿದರೆ ಸಾಕಾಗುವುದಿಲ್ಲ. ಕೊಲ್ಲೂರು ಮೂಕಾಂಬಿಕೆ ಪೂರ್ಣಾನುಗ್ರಹ ಬೇಕು. ಈ ಬಂಗಾರಪ್ಪನವರ ಕುಟುಂಬಕ್ಕೂ ಕೊಲ್ಲೂರು ಮೂಕಾಂಬಿಕೆ ಪೂರ್ಣ ಅನುಗ್ರಹ ಆದರೆ ಖಂಡಿತ ಒಂದು. ನನಗೆ ಯಾಕೆ ಸೀಟ್ ಕೊಡಲಿಲ್ಲ ಅಂತ ಹೇಳ್ತಾ ಕೇಳಿ. ಯಾವಾಗಲೂ ಹೇಳೋದು ನೀವು ಕಾಂಗ್ರೆಸ್ನವರು, ನಿಮ್ಮ ಪ್ರವೃತ್ತಿ ಕಾಂಗ್ರೆಸ್ಸು. ಲಾಸ್ಟ್ ಮಿನಿಟ್ ನನಗೆ ಗೊತ್ತೇ ಇಲ್ಲ, ಟಿವಿಯಲ್ಲಿ ಬಂದಾಗ ಗೊತ್ತು, ನನ್ನ ಹೆಸರು ತೆಗೆದುಬಿಟ್ರು, ಅಷ್ಟೊಂದೇ ಗೊತ್ತಿಲ್ಲ, ಲಾಸ್ಟ್ ಮಿನಿಟ್.
ಭಾಳ ಬೇಸರ ಪಟ್ಟೆ ನಾನು. ನಾನು ಹೋಗಲೂ ಇಲ್ಲ. ನಿನ್ನೆ ಬಿಜೆಪಿಯವರು ಮೊನ್ನೆ ನನಗೆ ಭಾಳ ಒಂದು 10 ಸಲ ಫೋನ್ ಮಾಡಿ 10 ಸಲ ಜನ ಕಳಿಸಿದ್ರು. ನಾನು ಬರುವುದಿಲ್ಲ. ನಿಮ್ಮ ಬಿಜೆಪಿ ಸಾವಾಸ ಯಾವುದು ನನಗೆ ಬೇಡದೆ ಬೇಡ, ನಿಮ್ಮ ಸಾವಾಸವನ್ನು ನಾನು ಒಪ್ಪುವುದಿಲ್ಲ. ನಮ್ಮದೆಲ್ಲ ಪ್ರಾಮಾಣಿಕ ಗರ್ಭಗುಡಿ, ಅವ್ರದ್ದು ಡೂಪ್ಲಿಕೇಟ್ ಗರ್ಭಗುಡಿ, ಅವ್ರು ಮಾಡೋದು ಪೂರ ಡೂಪ್ಲಿಕೇಟ್. ಆ ಮಾತನ್ನು ಈಗ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.